ನಮಸ್ಕಾರ ಸ್ನೇಹಿತರೆ, ನಾವು ನಮ್ಮ ಮೆಣಸಿನಕಾಯಿ ತೋಟಕ್ಕೆ ಇವತ್ತು ಒಂದು ಉತ್ತಮವಾದ ಕಾಂಬಿನೇಷನ್ ಔಷಧವನ್ನು ಸ್ಪ್ರೇ ಮಾಡ್ತಾ ಇದ್ದೀವಿ. ಈ ಕಾಂಬಿನೇಷನ್ನಿಂದ ಗಿಡ ಉತ್ತಮವಾಗಿ ಬೆಳೆಯಲು ಮತ್ತು ಹಸಿರು ಹುಳ, ಬಿಳೆ ದೋಮ ಮತ್ತು aphids ನಿವಾರಣೆಗಾಗಿ ಔಷಧಿಗಳನ್ನು ಕಾಂಬಿನೇಷನ್ ರೂಪದಲ್ಲಿ ಸ್ಪ್ರೇ ಮಾಡ್ತಾ ಇದ್ದೀವಿ. ಆ ಕಾಂಬಿನೇಷನ್ ಯಾವುದು ಅಂತ ನೋಡುವುದಕ್ಕಿಂತ ಮೊದಲು ಈ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ತುಂಬ ಜನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಾವು ಮೆಣಸಿನಕಾಯಿ ಸಸಿ ನಾಟಿ ಮಾಡಿ ಸುಮಾರು 40 ದಿನ ಆಗಿದ್ದು ಗಿಡದ ಗ್ರೋತ್ ಕಡಿಮೆಯಾಗಿದೆ. ಗಿಡದ ಗ್ರೋತ್ ಹೆಚ್ಚು ಮಾಡಲು ನಮ್ಮ ಕಾಂಬಿನೇಷನ್ನಲ್ಲಿ ಸಿಂಜೆಂಟಾ ಅವರ quantis ಎನ್ನುವ ಒಂದು ಬಯೋಸ್ಟಿಮ್ಯುಲೆಂಟ್ ಬಳಸ್ತಾ ಇದ್ದೀವಿ. ಇದರೊಳಗೆ ಗಿಡದ ಬೆಳವಣಿಗೆಗೆ ಬೇಕಾದ organic carbon, amino acid, potassium, calcium ಮತ್ತು ಎನರ್ಜಿ ಸೋರ್ಸ್ ಆಗಿ ಕಾರ್ಬೋಹೈಡ್ರೇಟ್ಗಳು ಇರುತ್ತವೆ. ಈ ಎಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಗಳು ಗಿಡಕ್ಕೆ ವೇಗವಾದ ಬೆಳವಣಿಗೆಗೆ ಸಹಾಯ ಮಾಡುತ್ತವೆ. ಇನ್ನು ನಮ್ಮ ಕಾಂಬಿನೇಷನ್ನಲ್ಲಿ ಮತ್ತೊಂದು ಪ್ರಾಡಕ್ಟ್ ಬಂದು ಸಿಂಜೆಂಟಾ ಅವರ plesiva. ಇದೊಂದು ಕೀಟನಾಶಕವಾಗಿದ್ದು ಇದು ಕೀಟಗಳನ್ನು ಮತ್ತು ಹುಳುಗಳನ್ನು ಎರಡನ್ನೂ ಕೊಲ್ಲುತ್ತದೆ, ಎರಡನ್ನೂ ನಿವಾರಣೆ ಮಾಡುತ್ತದೆ. ಇದರೊಳಗೆ ಎರಡು ಟೆಕ್ನಿಕಲ್ಸ್ ಇರುತ್ತವೆ. ಮೊದಲನೆಯದು ಸೈನಾಂತ್ರ ನಿಲಿಪ್ರೋಲ್ 7.3% WW ರೂಪದಲ್ಲಿ ಮತ್ತು ಡೈಫೆನ್ಥುರಾನ್ 36.4% ಇದು ಕೂಡ WW ರೂಪದಲ್ಲಿರುತ್ತದೆ. plesiva ಒಂದು ಕಾಂಟ್ಯಾಕ್ಟ್ ಅಂಡ್ ಸಿಸ್ಟಮಿಕ್ ಆಕ್ಷನ್ ಮುಖಾಂತರ ಹುಳುಗಳನ್ನು ಕೊಲ್ಲುವ ಒಂದು ಇನ್ಸೆಕ್ಟಿಸೈಡ್ ಆಗಿದ್ದು ಇದು ಕೀಟಗಳನ್ನು ಮತ್ತು ಹುಳಗಳನ್ನು ಎಕ್ಸಲೆಂಟಾಗಿ ಕಂಟ್ರೋಲ್ ಮಾಡುತ್ತದೆ. ಅಂದರೆ ಈ ಔಷಧ ಕೀಟಗಳಿಗೆ ತಗುಲಿದರೂ ಮತ್ತು ಔಷಧ ಸ್ಪ್ರೇ ಮಾಡಿದ ಗಿಡದ ಭಾಗವನ್ನು ಕೀಟಗಳು ತಿಂದರೂ ಕೂಡ ಸಾಯುತ್ತವೆ. ಇದರಲ್ಲಿರುವ ಎರಡು ಟೆಕ್ನಿಕಲ್ಗಳಲ್ಲಿ ಮೊದಲನೇದು ಸೈನಾಂತ್ರ ನಿಲಿಪ್ರೋಲ್ ಅಂದರೆ ಇದು ಬೆನಿವಿಯಾ ಅಂತೇಳಿ, ಮತ್ತು ಡೈಫೆನ್ಥ್ಯುರಾನ್ ಅಂದರೆ ಇದು ಪೆಗಾಸಿಸ್. ಇವೆರಡು ಕಾಂಬಿನೇಷನ್ನಲ್ಲಿ plesiva ಇರುತ್ತದೆ. ಈ plesiva ಮೆಣಸಿನಕಾಯಿ ಬೆಳೆಯಲ್ಲಿ ಬರುವ ಬಿಳೆ ದೋಮ, ಹಸಿರು ಹುಳ ಮತ್ತು aphids ಅನ್ನು ಎಕ್ಸಲೆಂಟಾಗಿ ಕಂಟ್ರೋಲ್ ಮಾಡುತ್ತದೆ. ಸಿಂಜೆಂಟಾ ಅವರ quantis ಮತ್ತು ಸಿಂಜೆಂಟಾ ಅವರ plesiva ಇವೆರಡು ಬೆಸ್ಟ್ ಕಾಂಬಿನೇಷನ್ ಆಗಿರೋದ್ರಿಂದ ನಾವು ಇವತ್ತು ನಮ್ಮ ಮೆಣಸಿನಕಾಯಿ ತೋಟಕ್ಕೆ ಸ್ಪ್ರೇ ಮಾಡಿದ್ದೇವೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.